ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಮ್ಮ ಮನೆಯವರು ಆದಿತ್ಯ ಎಲ್ಲರೂ ಕೂಡ ನನ್ನ ಅಮ್ಮನ ಮನೆಗೆ ಬಂದಿದ್ವಿ. ಹಾಗೆ ನಾನು ಅಲ್ಲಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಅಮ್ಮನ ಮನೆಯಲ್ಲಿ ಏನು ವಿಶೇಷ ಅಂತ ಗೊತ್ತಾ? ಅಮ್ಮನ ಮನೆಯಲ್ಲಿ ಹೊಸ ಮದುಮಕ್ಕಳಿಗೆ ಹೊಸ ಹಬ್ಬಕ್ಕೆ ಕರೀಲಿಕ್ಕೆ ಪವಿತ್ರನ ಅಪ್ಪ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ಯಾರ್ಯಾರೆಲ್ಲ ಬಂದಿದ್ದರು, ಏನೆಲ್ಲ ಮಾಡಿದ್ರು ಅನ್ನೋದನ್ನು ಇವತ್ತಿನ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಮದುವೆ ಆದ ನಂತರ ಹೊಸ ಜೋಡಿ ಅವರ ಮದುವೆಯಾಗಿ ಒಂದು ವರ್ಷ ಆಗುವವರೆಗೂ ಬರುವ ಎಲ್ಲ ಹಬ್ಬಗಳನ್ನು ಅವರ ಮಾವನ ಮನೆಯಲ್ಲಿ, ಹುಡುಗನ ಮಾವನ ಮನೆಯಲ್ಲಿ ಅಂದರೆ ಹುಡುಗಿಯ ತಂದೆ ಮನೆಯಲ್ಲಿ ಆಚರಿಸೋದು ನಮ್ಮ ಪದ್ಧತಿ. ಅದರಲ್ಲೂ ದೀಪಾವಳಿ ಮತ್ತು ಯುಗಾದಿ ಹಬ್ಬಗಳನ್ನ ಸ್ವಲ್ಪ ವಿಶೇಷವಾಗಿ ಆಚರಿಸಲಾಗತ್ತೆ. ಹಬ್ಬಕ್ಕೆ ಬನ್ನಿ ಅಂತ ಅಳಿಯ ಮತ್ತು ಮಗಳನ್ನು ಕರೀಲಿಕ್ಕೆ ಹುಡುಗಿಯ ತಾಯಿ, ತಂದೆ ಮತ್ತು ಅವರ ಹತ್ತಿರದ ಸಂಬಂಧಿಗಳು ಮನೆಗೆ ಬಂದು ದೇವರಿಗೆ ಕಾಯಿಟ್ಟು ಊಟ ಮಾಡಿ ಎಲ್ರಿಗೂ ಕರೆದು ಹೋಗುವುದು ನಮ್ಮ ರೂಢಿಯಲ್ಲಿದೆ. ಈ ರೀತಿಯಾಗಿ ನಮ್ಮ ಸಂಪ್ರದಾಯ ಇರೋದ್ರಿಂದ ನನ್ನ ತಮ್ಮನಿಗೆ ಹೊಸದಾಗಿ ಮದುವೆ ಆಗಿದೆಯಲ್ವ, ಹಾಗಾಗಿ ಅವರಿಗೆ ಹಬ್ಬಕ್ಕೆ ಕರೀಲಿಕ್ಕೆ ಅಂತ ಪವಿತ್ರನ ಅಪ್ಪ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ನಾವು ಕೂಡ ಹೋಗಿದ್ವಿ. ಅಂದಹಾಗೆ ಕರೀಲಿಕ್ಕೆ ಬಂದದ್ದು ಯಾವ ಹಬ್ಬಕ್ಕೆ ಅಂತ ಹೇಳಲೇ ಇಲ್ಲ. ಕರೀಲಿಕ್ಕೆ ಬಂದದ್ದು ಯುಗಾದಿ ಹಬ್ಬಕ್ಕೆ. ಒಂದು ಸ್ವಲ್ಪ ತಡವಾಗಿಯೇ ಈ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಹಬ್ಬಕ್ಕೆ ಮಕ್ಕಳಂತೂ ಮನೇಲಿ ಇರೋದಿಲ್ಲ, ವಿಶೇಷವಾಗಿರಲಿ ಊಟ ಅಂತ ಅಮ್ಮ ಹಬ್ಬಕ್ಕೆ ಹೋಳಿಗೆ ಕೂಡ ಮಾಡಿದರು. ಪವಿತ್ರನ ಅಪ್ಪ ಅಮ್ಮ, ದೊಡ್ಡಪ್ಪ, ಅಜ್ಜ ಅಜ್ಜಿ, ಅಣ್ಣ, ಅಕ್ಕ, ಅಕ್ಕನ ಮಗ ಎಲ್ಲರೂ ಬಂದಿದ್ದರು. ಎಲ್ಲರೂ ಕೂತು ಊಟ ಮಾಡಿ ಹಾಗೆ ನಾವು ವಾಪಸ್ ಮನೆಗೆ ಬಂದ್ವಿ. ಯುಗಾದಿ ಹಬ್ಬ ಆದ ನಂತರ ಅದರ ಮರುದಿವಸ ನನ್ನ ಅಜ್ಜನ ಮನೆಯಲ್ಲಿ ಅಜ್ಜ ಕಟ್ಟಿಸಿರೋ ಹೊಸ ಮನೆಯ ಪ್ರವೇಶ ಕೂಡ ಇತ್ತು, ಅದಕ್ಕೆ ಹೋಗಿದ್ವಿ. ಅದರ ಕೆಲವೊಂದಿಷ್ಟು ವಿಡಿಯೋ ತುಣುಕುಗಳನ್ನು ಕೂಡ ನಾನಿಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಇಲ್ಲಿ ಮಂಡಲಗಳನ್ನು ಹಾಕಿದ್ರು. ಮಂಡಲಗಳನ್ನು ಯಾಕೆ ಹಾಕ್ತಾರೆ, ಅದರ ಅರ್ಥ ಏನು ಎನ್ನುವುದನ್ನು ಮುಂದೆ ಪುರೋಹಿತರು ತಿಳಿಸ್ಕೊಡ್ತಾ ಇದ್ದಾರೆ, ಅದನ್ನು ಕೂಡ ಕೇಳ್ಕೊಂಡು ಬರೋಣ.
प्रथमं पुरस्ताद्विधीमतः सुरुचो वेन आवह स बुद्ध्निया उपमा अस्य विष्टाः सतश्च यो निवसतश्च वा।
ಓಂ ವಾಸ್ತೋಷ್ಪತೆ ಪ್ರಜಾನಿ
ह्यस्मान् स्वावेशो अनमीवो भवानः यद्वेमहे प्रतितन्नो जुषस्व शन्न एधि द्विपदे शञ्चतुष्पदे।
ಪಂಚಾಶದ್ವಾಸ್ತು ದೇವತಾಭ್ಯೋ ನಮಃ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ
ಪುರತಸ್ಥವ ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ.
ಮಂಡಲದೇವತಾಭ್ಯೋ ನಮಃ.
ಅತ್ರ सन्तु।
ಅಕ್ಷತ ಹಿಡ್ಕೊಳ್ಳಿ, ಎರಡು ಜನ ಅಕ್ಷತ ಹಿಡ್ಕೊಳ್ಳಿ, ದೇವರಲ್ಲಿ ಪ್ರಾರ್ಥನೆ ಮಾಡಿ. ಅದು ಮಹಾಗಣಪತಿ ಯಂತ್ರ, ಗಣಾಹವನಕ್ಕೆ ಸಂಬಂಧಪಟ್ಟಂಥ ಯಂತ್ರ. ಇದು ಆದಿತ್ಯಾದಿ ನವಗ್ರಹ ದೇವತೆ, ನವಗ್ರಹ ಶಾಂತಿಗೆ ಸಂಬಂಧಪಟ್ಟಂಥ ಯಂತ್ರ. ಇದು ವಾಸ್ತುವಿಗೆ ಸಂಬಂಧಪಟ್ಟಂಥ ಐವತ್ಮೂರು ದೇವತೆಗಳು ಇರುವಂಥ ಮಂಡಲ. ಇದು ವಾಸ್ತು ಮಂಡಲ ಹೇಳ್ತೇವೆ. ಇವತ್ತಿನ ದಿವಸ ನಾವು ದೇವರ ಆರಾಧನೆಯನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಮಂಡಲವನ್ನು ಬರೆದಿದ್ದೇವೆ. ಈ ಮಂಡಲದ ಅರ್ಥ ಏನಪ್ಪ ಕೇಳಿದರೆ, ದೇವರಿಗೆ ಮತ್ತು ನಾವು ಹೇಗೆ ಕುತ್ಕೊಳ್ಳಿಕ್ಕೆ ಆಸನ, ದೇವರಿಗೆ ಹೇಗೆ ಪೀಠ, ಆ ರೀತಿಯಲ್ಲಿ ದೇವತೆಗಳಿಗೆ ಕುತ್ಕೊಳ್ಳಿಕ್ಕೆ ಒಂದು ಮಂಡಲ ಇದು. ಈ ಮಂಡಲಕ್ಕೆ ಅವರು ಬಣ್ಣವನ್ನು ಹಾಕಿದ್ದಾರೆ. ಆ ಬಣ್ಣದ ಏನು ಸಂಕೇತ ಏನು ಕೇಳಿದರೆ, ಆವಾವ ಏನು ಯಾವ್ಯಾವ ಬಣ್ಣಗಳನ್ನು ಹಾಕಿದ್ದಾರೋ ಆವಾವ ರೀತಿಯಲ್ಲಿ ಅವರ ಆ ದೇವತೆಗಳ ಆಕಾರದಲ್ಲಿ ಇರುವಂಥ ಅವರ ಒಂದು ಬಣ್ಣ. ನಂತರದಲ್ಲಿ ಇವತ್ತಿನ ದಿವಸ ನಾವು ಏನು ನೂತನವಾದಂಥ ನವಾಗಾರ ಪ್ರವೇಶವನ್ನು ಮಾಡಲಿಕ್ಕೆ ಸಂಕಲ್ಪವನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಈ ಮಂಡಲದಲ್ಲಿ ದೇವತೆಗಳನ್ನು ಆವಾಹನೆಯನ್ನು ಮಾಡಲಿಕ್ಕಿದ್ದೇವೆ ಮುಂದೆ ಕಲಶದಲ್ಲಿ, ಮಂಡಲದಲ್ಲಿ. ಆ ರೀತಿಯಲ್ಲಿ ಎಲ್ಲ ದೇವತೆಗಳು ಬಂದು ಸಾನ್ನಿಧ್ಯರಾಗಿ ನಾವು ಕೊಡುವಂತಹ ಯಜ್ಞೋವೈ ದೇವ, ಆ ಯಜ್ಞ ಭಗವಂತನಲ್ಲಿ ಹವಿರ್ಭಾಗವನ್ನು ಕೊಡುವಂಥ ಹವಿರ್ಭಾಗವನ್ನು ಸ್ವೀಕರಿಸಿ ಮತ್ತು ಈ ಮಂಡಲದಲ್ಲಿ ಬಂದು ಸಾನ್ನಿಧ್ಯರಾಗಿ ನಾವು ಕೊಡುವಂತಹ ಪೂಜೆಯನ್ನು, ಸೇವೆಯನ್ನು ಎಲ್ಲ ದೇವತೆಗಳು ಬಂದು ಸಾನ್ನಿಧ್ಯರಾಗಿ ಸ್ವೀಕರಿಸಬೇಕು. ನಮಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡಬೇಕು ಮತ್ತು ತ್ರಿಪಂಚಾಶದ್ ವಾಸ್ತುದೇವತೆಯ ಪೂರ್ಣವಾದಂತಹ ಪೂರ್ಣ ಕೃಪಾ ಕಟಾಕ್ಷ ನಮ್ಮ ಮೇಲೆ ಮತ್ತು ಈ ಮನೆಯಲ್ಲಿ ಯಾವಾಗಲೂ ವಾಸ್ತು ಸಾನ್ನಿಧ್ಯವಾಗಬೇಕು ಅಂತ ಅನುಗ್ರಹಿಸಬೇಕು ಹೇಳಿ ಪ್ರಾರ್ಥನೆ ಆಗಬೇಕು.
ಪುಟ್ಟದಾದರೂ ಅಡ್ಡಿಲ್ಲ, ಒಂದು ಮನೆಯನ್ನು ಕಟ್ಟಿಸಬೇಕು ಎನ್ನುವುದು ಸಾಕಷ್ಟು ಜನರ ಕನಸಾಗಿರುತ್ತೆ. ಮನೆಯನ್ನು ಕಟ್ಟಾದ ನಂತರ ಒಂದು ಶುಭ ದಿನ, ಶುಭ ಮುಹೂರ್ತವನ್ನು ನೋಡಿ ಶಾಸ್ತ್ರೋಕ್ತವಾಗಿ ಆ ಮನೆಯನ್ನು ಪ್ರವೇಶಿಸಬೇಕು ಅಂತ ನಮ್ಮ ಧಾರ್ಮಿಕ ಗ್ರಂಥಗಳು ಹೇಳ್ತವೆ. ಆ ರೀತಿಯಲ್ಲಿ ನಾವು ಮನೆಯನ್ನು ಪ್ರವೇಶಿಸುವಾಗ ಹಲವಾರು ಆಚರಣೆಗಳನ್ನ ಪಾಲಿಸಲೇಬೇಕಾಗತ್ತೆ. ಅದರಲ್ಲಿ ಮುಖ್ಯವಾದದ್ದು ಗೋವಿನ ಪ್ರವೇಶ. ಒಂದು ಶುಭ ಮುಹೂರ್ತದಲ್ಲಿ ಗೋವನ್ನು ಅಂದರೆ ಕಾಮಧೇನುವನ್ನು ಮನೆಗೆ ಕರೆದುಕೊಂಡು ಬರಲಾಗತ್ತೆ. ಆ ಸಮಯದಲ್ಲಿ ಗೋವಿಗೆ ಅರಿಶಿನ ಕುಂಕುಮ ಹಚ್ಚಿ ಆರತಿ ಬೆಳಗಿ ಪೂಜೆಯನ್ನು ಸಲ್ಲಿಸಿ ಮನೆಯ ಮುಖ್ಯ ದ್ವಾರದ ಮೂಲಕ ಗೋವನ್ನು ಒಳಗೆ ಕರೆದುಕೊಂಡು ಹೋಗಲಾಗುತ್ತೆ. ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳು ವಾಸವಾಗಿರುತ್ತಾರೆ ಅಂತ ಹಿಂದೂಗಳು ನಂಬ್ತಾರೆ. ಗೋವನ್ನು ಹೊಸ ಮನೆಯ ಪ್ರವೇಶದಂದು ಈ ರೀತಿಯಾಗಿ ಒಳಗೆ ಕರೆದುಕೊಂಡು ಹೋಗೋದ್ರಿಂದ ಮುಕ್ಕೋಟಿ ದೇವತೆಗಳು ಮನೆಯನ್ನು ಪ್ರವೇಶಿಸಿದರು ಎನ್ನುವ ನಂಬಿಕೆ ಇದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ಗೋವಿಗೆ ಆರತಿಯನ್ನು ಬೆಳಗಿ ಮನೆಯ ಸದಸ್ಯರೆಲ್ಲರೂ ಗೋವಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಗೋವಿನ ಆಶೀರ್ವಾದವನ್ನು ಪಡೆಯುತ್ತಾರೆ. ಇನ್ನು ಗೃಹ ಪ್ರವೇಶದ ದಿನದಂದು ಹಲವಾರು ರೀತಿಯ ಹವನಗಳನ್ನು ಕೂಡ ನಡೆಸಲಾಗುತ್ತೆ. ಈ ಗೃಹ ಪ್ರವೇಶ ಎನ್ನುವಂಥದ್ದು ನಕಾರಾತ್ಮಕ ಶಕ್ತಿಗಳಿಂದ ಮನೆಯನ್ನು ರಕ್ಷಿಸಲು ಮತ್ತು ಧನಾತ್ಮಕ ಶಕ್ತಿಗಳಿಂದ ತುಂಬಲು ನಡೆಸುವಂತಹ ಒಂದು ಅತ್ಯಂತ ಪವಿತ್ರವಾದಂತಹ ಸಮಾರಂಭವಾಗಿದೆ.
ಹೊಸ ಮನೆಯನ್ನು ಪ್ರವೇಶಿಸುವ ಮೊದಲು ಹವನ ಮಾಡಿ ನಂತರ ಗಣೇಶ ಪೂಜೆ, ವಾಸ್ತುದೋಷ ಪೂಜೆ ಮತ್ತು ನವಗ್ರಹ ಶಾಂತಿ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ತುಂಬುತ್ತದೆ ಎಂದು ನಂಬಲಾಗಿದೆ. ಇನ್ನು ಹೊಸ ಮನೆಗೆ ಪ್ರವೇಶವನ್ನು ಮಾಡುವಾಗ ಆಚರಿಸುವ ಇನ್ನೊಂದು ಮುಖ್ಯ ಪದ್ಧತಿ ಅಂತ ಅಂದರೆ ಹಾಲುಕ್ಕಿಸುವುದು. ಇದು ಎಲ್ಲ ರೀತಿಯ ಸಮೃದ್ಧಿ ಮತ್ತು ಆಹಾರದ ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಹೊಸ ಮನೆಗೆ ದೇವರ ಆಶೀರ್ವಾದವನ್ನು ತರುತ್ತದೆ. ಹಾಲನ್ನು ಕುದಿಸಿದ ನಂತರ ಇಷ್ಟ ದೇವರಿಗೆ ಆ ಹಾಲನ್ನು ಅರ್ಪಿಸಲಾಗುತ್ತದೆ. ಬಳಿಕ ಮನೆಗೆ ಆಗಮಿಸಿದ ಅತಿಥಿಗಳಿಗೆ ಆ ಹಾಲಿನಲ್ಲಿ ಸ್ವಲ್ಪ ಸಿಹಿಯನ್ನು ಬೆರೆಸಿ ಕುಡಿಯಲು ನೀಡಲಾಗುತ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ನಾನಿಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆ ಹೇಗೆ ಅನಿಸ್ತು ಅನ್ನೋ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಎಲ್ಲರಿಗೂ ಕೂಡ thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you, thank you for watching.